ಶೃಂಗೇರಿಯ ಅಂಚೆ ಕಚೇರಿಗೆ ಹೊಸದಾಗಿ ಪೋಸ್ಟ್ ಮಾಸ್ಟರ್ ಒಬ್ಬರಿಗೆ ವರ್ಗ ಆಗಿತ್ತು. ಅವ್ರಿಗೆ ಶೃಂಗೇರಿಗೆ ಹೋಗಲಿಕ್ಕೆ ಒಂಚೂರೂ ಇಷ್ಟ ಇರಲಿಲ್ಲ. ಯಾವಾಗಲೂ ಸುರಿತಕ್ಕಂತಹ ಜಿಡಿ ಜಿಡಿ ಮಳೆ ಮತ್ತು ಆಗ ಎಲ್ಲ ಕಡೆ ಹರಡಿದಂತಹ ಮಲೇರಿಯಾ ರೋಗ, ಈ ಕಾರಣದಿಂದ ನಾನು ಶೃಂಗೇರಿಗೆ ಹೋಗೋದೇ ಇಲ್ಲ ಅಂತೇಳಿ ಹಠವನ್ನು ಹಿಡಿದು ಕುಳಿತರು. ಮೇಲಿನ ಅಧಿಕಾರಿ ಅವ್ರಿಗಿಂತಲೂ ಕೂಡ ಹಠವಾದಿ. ಹಾಗಾಗಿ ಹೇಗಾದರೂ ಮಾಡಿ ಮೇಲಿನ ಅಧಿಕಾರಿಯನ್ನು ಕಂಡು ರಿಕ್ವೆಸ್ಟ್ ಮಾಡಿಕೊಂಡು ಬರೋಣ ಅಂತೇಳಿ ಮೇಲಿನ ಅಧಿಕಾರಿಯನ್ನು ಕಾಣಲಿಕ್ಕೆ ಬರ್ತಾರೆ. ಮೇಲಿನ ಅಧಿಕಾರಿಯಾಗಿದ್ದಂಥವರು ಆಗ ರೈಟ್ ಆನರಬಲ್ VS Srinivasa ಶಾಸ್ತ್ರಿಗಳ ಪುತ್ರರಾಗಿದ್ದಂತಹ ಶ್ರೀ VS Shankaran ಅವರು. ಇವರಿಗೆ ಯಾವ್ಯಾವ ಕಾರಣಗಳನ್ನು ಹೇಳಿ ಇವರನ್ನು ಕನ್ವಿನ್ಸ್ ಮಾಡ್ಬೋದೋ, ರಿಕ್ವೆಸ್ಟ್ ಮಾಡ್ಕೋಬೋದೋ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಆ ಮೇಲಾಧಿಕಾರಿ ಯಾವುದಕ್ಕೂ ಅವರು ಒಪ್ಪಲಿಲ್ಲ. ಕಡೆಗೊಮ್ಮೆ ಮೇಲಾಧಿಕಾರಿ ಇವರನ್ನು ಕೇಳ್ತಾರೆ, ನೀವು ಯಾವ ಮತಕ್ಕೆ ಸೇರಿದ್ದೀರಿ ಅಂತ. ಆಗ ಇವ್ರು ಹೇಳ್ತಾರೆ ಪೋಸ್ಟ್ ಮಾಸ್ಟ್ರು, ನಾನು ಹಿಂದೂ ಮತಕ್ಕೆ ಸೇರಿದ್ದೀನಿ ಅಂತ. ಆಗ ಮತ್ತೆ ಮೇಲಾಧಿಕಾರಿ ಕೇಳ್ತಾರೆ, ಹಿಂದೂ ಮತದಲ್ಲಿ ಯಾವ ವರ್ಣಕ್ಕೆ ಸೇರಿರ್ತಕ್ಕಂಥವ್ರು ನೀವು ಅಂತ. ಆಗ ಇವ್ರು ಹೇಳ್ತಾರೆ, ನಾನು ಬ್ರಾಹ್ಮಣರು ಅಂತ. ಆಗ ಮತ್ತೆ ಮೇಲಾಧಿಕಾರಿ ಕೇಳ್ತಾರೆ, ಬ್ರಾಹ್ಮಣರಲ್ಲಿ ಯಾವ ಪಂಗಡಕ್ಕೆ ಸೇರಿರ್ತಕ್ಕಂಥವ್ರು ನೀವು ಅಂತ. ಆಗ ಮತ್ತೆ ಪೋಸ್ಟ್ ಮಾಸ್ಟರ್ ಹೇಳ್ತಾರೆ, ನಾನು ಸ್ಮಾರ್ತರು, ಶಂಕರಾಚಾರ್ಯರ ಸಂಪ್ರದಾಯಕ್ಕೆ ಸೇರಿರ್ತಕ್ಕಂಥವನು ಅಂತ. ಆಗ ಮತ್ತೆ ಮೇಲಾಧಿಕಾರಿ ಮಾತನ್ನು ಮುಂದುವರಿಸ್ತಾ ಹೇಳ್ತಾರೆ, ನೀವು ಹಿಂದೂ ಮತೀಯರು, ಬ್ರಾಹ್ಮಣರು, ಮೇಲಾಗಿ ಸ್ಮಾರ್ತ ಸಂಪ್ರದಾಯಕ್ಕೆ ಸೇರಿರ್ತಕ್ಕಂಥವ್ರು. ಪ್ರತಿಯೊಬ್ಬ ಹಿಂದೂ ಕೂಡ ತನ್ನ ಜೀವಿತ ಕಾಲದಲ್ಲಿ ಒಮ್ಮೆಯಾದರೂ ಕೂಡ ದರ್ಶನ ಮಾಡಲೇಬೇಕಾದಂತಹ ಪುಣ್ಯಕ್ಷೇತ್ರ ಅಂದರೆ ಅದು ಶೃಂಗೇರಿ. ಅಂಥದ್ರಲ್ಲಿ ಬ್ರಾಹ್ಮಣರಿಗೆ, ಅದರಲ್ಲೂ ಅದ್ವೈತಿಗಳಿಗೆ ಇದು ಅತ್ಯಂತ ಪವಿತ್ರಮಯವಾಗಿರ್ತಕ್ಕಂಥ ಪುಣ್ಯಸ್ಥಳ. ನಮ್ಮ ಭರತಖಂಡದಲ್ಲಿ ಧಾರ್ಮಿಕ ಜಾಗೃತಿಯನ್ನು ಮೂಡಿಸಿರ್ತಕ್ಕಂತಹ ಶಂಕರಾಚಾರ್ಯರು ಸ್ಥಾಪನೆ ಮಾಡಿರುವಂತಹ ಧರ್ಮಪೀಠ ಅದು. ಇಂತಹ ಪುಣ್ಯಸ್ಥಳಕ್ಕೆ ನೀವಾಗೇ ಹೋಗಬೇಕು. ಆದರೆ ನಾವಾಗೇ ನಿಮಗೆ ಈ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೇವೆ, ಇದು ನಿಮ್ಮ ಒಳ್ಳೆಯದಕ್ಕೆ ಅಂತೇಳಿ ಭಾವಿಸಿ ನೀವು ಶೃಂಗೇರಿಗೆ ಹೋಗಿ ಅಂತೇಳಿ ಕಡ್ಡಿ ತುಂಡಾದಾಗೆ ಸ್ಪಷ್ಟವಾಗಿ ಹೇಳಿದ್ರು. ಪೋಸ್ಟ್ ಮಾಸ್ಟ್ರಿಗೆ ಇನ್ನೇನು ಬೇರೆ ವಿಧಿ ಇಲ್ದರ ಶೃಂಗೇರಿಗೆ ಬಂದರು. ಶೃಂಗೇರಿಗೆ ಬಂದಂತಹ ಸಂದರ್ಭದಲ್ಲಿ ಮಳೆಗಾಲ ಆಗಿತ್ತು. ಮೊದಲೇ ಹಲವಾರು ವಿಧವಾಗಿರ್ತಕ್ಕಂತಹ ಕಷ್ಟಗಳಿಗೆ ಸಿಕ್ಕಿದಂತಹ ಆ ವ್ಯಕ್ತಿ ಯಾವುದರಲ್ಲೂ ಕೂಡ ಒಳ್ಳೆಯದನ್ನು ಕಾಣ್ತಾ ಇರಲಿಲ್ಲ. ಜೀವನದ ಬಗೆಗೆ, ಜನದ ಬಗೆಗೆ ಅವರ ದೃಷ್ಟಿ ವಿಪರೀತ ಆಗಿತ್ತು. ಅವರು ಶೃಂಗೇರಿಯನ್ನು ಒಂದು ಕೊಂಪೆ ಅಂತ ಅಂದ್ಕೊಂಡೇ ಬಂದರು. ಅಲ್ಲಿ ಬಂದಂತಹ ಒಂದೆರಡು ತಿಂಗಳಲ್ಲಿ ಅವರಿಗೆ ಪರಿಚಯ ಇದ್ದಂತಹ ಸ್ಥಳಗಳು ಅಂದರೆ ಒಂದು ಅಂಚೆ ಕಚೇರಿಯ ಎದುರಿಗಿದ್ದಂತಹ ಒಂದು ಹೋಟೆಲ್ಲು, ಇನ್ನೊಂದು ಪಕ್ಕದಲ್ಲೇ ಇದ್ದಂತಹ ಒಂದು ಪ್ರೈವೇಟ್ ಹಾಸ್ಪಿಟಲ್. ಶೃಂಗೇರಿಗೆ ಬಂದು ಸುಮಾರು ತಿಂಗಳಾದರೂ ಕೂಡ ಪೋಸ್ಟ್ ಮಾಸ್ಟರ್ಗೆ ಒಂದು ಸಾರಿ ಕೂಡ ನಾನು ಮಠಕ್ಕೆ ಹೋಗಬೇಕು, ಶಾರದಾದೇವಿಯ ದರ್ಶನ ಮಾಡಬೇಕು, ಜಗದ್ಗುರುಗಳ ಸಂದರ್ಶನ ಮಾಡಬೇಕು ಅಂತೇಳಿ ಅನ್ನಿಸ್ಲೇ ಇಲ್ಲ. ಶೃಂಗೇರಿಗೆ ಪದೇ ಪದೇ ಬರ್ತಾ ಇದ್ದಂತಹ ಜನರನ್ನು ಕಂಡು ಈ ಜನ ಈ ಮಳೆಯ ಕೊಂಪೆಗೆ ಯಾಕೆ ಪದೇ ಪದೇ ಬರ್ತಾರೆ ಅಂತೇಳಿ ಅನ್ಕೋತಾ ಇದ್ರು.
ಪ್ರತಿದಿನವನ್ನೂ ಕೂಡ ಈ ಪೋಸ್ಟ್ ಮಾಸ್ಟ್ರು ಒಂದೊಂದು ವರ್ಷ ಕಳೆದಂತೆ ಕಳೀತಾ ಇದ್ದರು. ಇನ್ನೇನು ಶೃಂಗೇರಿಲಿ ಇರ್ಲಿಕ್ಕೆ ಆಗೋದೇ ಇಲ್ಲ ಅಂತೇಳಿ ಒಂದಿನ ಅನ್ನಿಸ್ತು. ಹೇಗಾದರೂ ಮಾಡಿ ವಾಪಸ್ಸು ನಾನು ಮೈಸೂರಿಗೆ ಹೊರಟೋಗಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿ ಪಕ್ಕದಲ್ಲೇ ಇದ್ದಂತಹ ವೈದ್ಯರಿಂದ ಮೆಡಿಕಲ್ ಸರ್ಟಿಫಿಕೇಟನ್ನು ಪಡ್ಕೊಂಡು ಕಾಯಿಲೆ ರಜೆಯನ್ನು ಹಾಕಲಿಕ್ಕೆ ತೀರ್ಮಾನವನ್ನು ಮಾಡಿದ್ರು. ರಜಾ ಅರ್ಜಿಯನ್ನು ಕೂಡ ಬರೆದು ಸಿದ್ಧವನ್ನು ಕೂಡ ಮಾಡಿಕೊಂಡ್ರು. ಒಂದೆರಡು ದಿನಗಳಲ್ಲಿ ರಜಾ ಹೇಗಿದ್ರೂ ಮಂಜೂರಾಗ್ತದೆ, ಹೇಗಿದ್ರೂ ನಾನು ಶೃಂಗೇರಿಯಿಂದ ಬಿಡುಗಡೆ ಆಗಿ ಮೈಸೂರಿಗೆ ಹೋಗ್ತೀನಿ ಅಂತೇಳಿ ಊಹೆ ಮಾಡಿದಂತಹ ಪೋಸ್ಟ್ ಮಾಸ್ಟ್ರು ಹೇಗಿದ್ರೂ ಒಂದೆರಡು ದಿನಗಳಲ್ಲಿ ಹೊರಟು ಬಿಡ್ತೇನೆ, ಕೊನೆಯದಾಗಿ ಒಂದು ಸಾರಿ ಶಾರದಾ ದೇವಾಲಯಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ಅನಿಸಿ ದೇವಸ್ಥಾನಕ್ಕೆ ಬಂದರು. ಯಾವ ವಿಧವಾಗಿರುವಂತಹ ಧಾರ್ಮಿಕವಾದ ಆಧ್ಯಾತ್ಮಿಕವಾದ ಭಾವುಕತೆಯೂ ಕೂಡ ಇರದಂತಹ ವ್ಯಕ್ತಿ ಶಾರದಾ ದೇವಿಗೆ ಬಲವಂತವಾಗಿ ಯಾಂತ್ರಿಕವಾಗಿ ನಮಸ್ಕಾರವನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಇನ್ನೇನು ಹೊರಡಬೇಕು ಅನ್ನುವಂತಹ ಸಮಯದಲ್ಲಿ ಅವರಿಗೆ ಅದೇ ತಾನೇ ಆಲಯಕ್ಕೆ ಬರ್ತಾ ಇದ್ದಂತಹ ಮಠದ ಅಧಿಕಾರಿಯೊಬ್ಬರು ಸಿಕ್ಕಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿದ್ರು. ಆ ಅಧಿಕಾರಿ ಹೇಳಿದರು, ಬನ್ನಿ ಮೇಷ್ಟ್ರೆ, ಹೊಳೆಯಾಚೆಗೆ ಹೋಗಿ ಜಗದ್ಗುರುಗಳ ದರ್ಶನವನ್ನು ಮಾಡ್ಕೊಂಡು ಬರೋಣ ಅಂತೇಳಿ ಕರೆದ್ರು. ಪೋಸ್ಟ್ ಮಾಸ್ಟ್ರಿಗೆ ಯಾಕೋ ಮನಸ್ಸಲ್ಲಿ ಅಳುಕಿತ್ತು. ಅವರು ಸ್ನಾನ ಮಾಡಿ ಒಂದೆರಡು ದಿನವೇ ಆಗಿತ್ತು. ಅವ್ರು ಈ ದಿನ ಬೇಡ, ಇನ್ನೊಮ್ಮೆ ಹೋದ್ರಾಯಿತು ಅಂತೇಳಿ ಅಂದರು. ಮಠದ ಅಧಿಕಾರಿ ಬಿಡಲೇ ಇಲ್ಲ, ಈಗಲೂ ಮಾಡಿ ಇನ್ನೊಂದು ಸಾರಿ ಕೂಡ ಮಾಡೋ ಆಗಲಿ ಅಂತೇಳಿ ಬಲವಂತವನ್ನು ಮಾಡಿ ಮೈ ಮೇಲೆ ಶರ್ಟು ಇತ್ಯಾದಿ ಬಟ್ಟೆ ಹಾಕ್ಕೊಂಡು ನನಗೆ ಬರಲಿಕ್ಕೆ ಮನಸ್ಸು ಒಪ್ತಾ ಇಲ್ಲ ಅಂತೇಳಿ ಪೋಸ್ಟ್ ಮಾಸ್ಟ್ರು ಯಾವ ರೀತಿ ನೆಪವನ್ನು ಹೇಳಿದ್ರು ಕೂಡ ಆ ಯಾವ ನೆಪಕ್ಕೂ ಕೂಡ ಆ ಅಧಿಕಾರಿ ಒಪ್ತಾರ, ಬನ್ನಿ ಹೊರಗಡೆ ಬಿಚ್ಚಿಟ್ರಾಯ್ತು ಅಂತೇಳಿ ಮಠದ ಅಧಿಕಾರಿ ಅವರನ್ನು ಕೈ ಹಿಡ್ಕೊಂಡು ಎಳ್ಕೊಂಡು ಹೊರಟೇ ಬಿಟ್ಟರು. ಪೋಸ್ಟ್ ಮಾಸ್ಟರ್ಗೆ ತಾವು ಸ್ನಾನ ಮಾಡದೆ ಅಶುಚಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಸ್ವಲ್ಪ ಸಂಕೋಚ, ಮೈಲಿಗೆಯಲ್ಲಿ ಗುರುಗಳ ದರ್ಶನ ಮಾಡಲಿಕ್ಕೆ ಒಂದು ವಿಧವಾಗಿರ್ತಕ್ಕಂತಹ ಅಳುಕು, ಭಯ ಈಗಿದ್ದು ಕೂಡ ತುಂಗಾ ನದಿಯನ್ನು ದಾಟಿ ಸಚ್ಚಿದಾನಂದ ವಿಲಾಸದ ಸಮೀಪಕ್ಕೆ ಹೋಗುವಾಗ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಆದರೆ ಅದು ಸಾಧ್ಯ ಆಗಲಿಲ್ಲ. ಗುರುಗಳ ಬಿಡಾರದ ಬಳಿಗೆ ಬರ್ತಾ ಇದ್ದಂತೆ ಮೋಡಗಳ ಮರೆಯಿಂದ ಪೂರ್ಣಚಂದ್ರ ಬರುವಂತೆ ಬೆಳಕಿನಂತೆ ಇದ್ದಕ್ಕಿದ್ದಂತೆ ಗುರುದೇವರು ಬಂದುಬಿಟ್ರು. ಮಠದ ಅಧಿಕಾರಿ ತಕ್ಷಣವೇ ಸಾಷ್ಟಾಂಗ ಪ್ರಣಾಮ ಮಾಡಿದ್ರು. ಪೋಸ್ಟ್ ಮಾಸ್ಟರ್ಗೆ ನಮಸ್ಕಾರ ಮಾಡಬೇಕು ಅಂತೇಳಿ ಅನ್ನಿಸ್ಲಿಲ್ಲ. ಬೆಪ್ಪನಂತೆ ಗುರುಗಳನ್ನೇ ನೋಡ್ತಾ ನಿಂತ್ಬಿಟ್ರು. ಗುರುದೇವರು ಒಮ್ಮೆ ಪೋಸ್ಟ್ ಮಾಸ್ಟರನ್ನು ಅಡಿಯಿಂದ ಮುಡಿಯವರೆಗೆ ನೋಡಿದ್ರು. ಅವರ ಶರೀರದಲ್ಲಿ ಮಿಂಚು ಒಕ್ಕಂತಾಗಿ ಶರೀರ ಇದ್ದಕ್ಕಿದ್ದಂತೆ ಕಂಪಿಸ್ತು. ಕಂಗಳಲ್ಲಿ ನೀರು ತುಂಬಿ ಆನಂದಕ್ಕೋ ವಿಷಾದಕ್ಕೋ ಏಳಾಗದೇ ಇರುವಂತಹ ಒಂದು ಸ್ಥಿತಿ ಅವರಿಗೆ ಒದಗ್ತು. ವಾತ್ಸಲ್ಯ ಬೆರೆತಂತಹ ಧ್ವನಿಯಲ್ಲಿ ಗುರುದೇವರು ನುಡಿದ್ರು, ತಮಗೆ ಸದ್ಯಕ್ಕೆ ಇಲ್ಲಿಂದ ವರ್ಗ ಆಗಲ್ಲ ಅಂತೇಳಿ ಹೇಳಿದ್ರು. ಪೋಸ್ಟ್ ಮಾಸ್ಟ್ರು ಈ ಮಾತನ್ನು ಕೇಳಿ ತಮಗೆ ಅರಿವಿಲ್ಲದಂತೆ ಗುರುಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಹೊರಳಾಡಿಬಿಟ್ರು. ಅಯ್ಯೋ, ಇಂತಹ ದಿವ್ಯ ಮೂರ್ತಿಯನ್ನು ಇಷ್ಟು ದಿನಗಳಿಂದ ಇಲ್ಲೇ ಇದ್ದರೂ ಕೂಡ ದರ್ಶನ ಮಾಡದೇ ಹೋದ್ನಲ್ಲ ಅಂತೇಳಿ ತಮ್ಮನ್ನು ತಾವೇ ಖಂಡಿಸ್ಕೊಂಡ್ರು. ಗುರುದೇವರು ಪೋಸ್ಟ್ ಮಾಸ್ಟ್ರನ್ನು ಮೃದು ವಚನಗಳಲ್ಲಿ ಸಾಂತ್ವನಗೊಳಿಸಿದ್ರು. ಮಾರನೇ ದಿನ ಸ್ನಾನ ಮಾಡಿ ಶುಚಿಯಾಗಿ ಬರುವಂತೆ ಅಪ್ಪಣೆಯನ್ನು ಮಾಡಿದ್ರು. ತಲ್ಲಣಗೊಂಡಿದ್ದಂತಹ ಪೋಸ್ಟ್ ಮಾಸ್ಟ್ರ ಮನಸ್ಸು ಶಾಂತ ಸಮಾಧಾನ ಸ್ಥಿತಿಗೆ ಬಂತು. ಅವತ್ತಿನಿಂದ ಅವರ ಜೀವನದ ಗತಿಯೇ ಬದಲಾಯಿಸಿ ಅವರು ತುಂಬ ಆಚಾರಶೀಲರು, ಪರಮಭಕ್ತರು, ಧರ್ಮ ಸಾಧನ ನಿರತರು ಆದರು. ಒಬ್ಬ ಸಮರ್ಥ ಗುರು ದೃಷ್ಟಿ ಬಿಟ್ಟರೆ ಏನು ಬೇಕಾದರೂ ಆಗ್ಬೋದು, ಯಾವ ರೀತಿ ಬೇಕಾದರೂ ವ್ಯಕ್ತಿ ಬದಲಾಗ್ಬೋದು ಅನ್ನೋದಕ್ಕೆ ನಮ್ಮ ಅವಧೂತ ಗುರು ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳ ಈ ಪ್ರತ್ಯಕ್ಷ ಘಟನೆ ಒಂದು ನಿದರ್ಶನ ಅಷ್ಟೆ.